ಬೇಲೂರು ತಾಲೂಕಿನ ಮಾದಿಹಳ್ಳಿ ಜಮೀನು ಒತ್ತುವರಿ ವಿಚಾರ ಗಲಾಟೆಗೆ ತಿರುಗಿ 6 ಜನ ಸೇರಿ ನಾಲ್ವರಿಗೆ ಮಚ್ಚು ರಾಡ್ ದಾಳಿ ನಡೆಸಿದರು. ಕುಮಾರಿ, ರವಿ, ಸುಶೀಲಮ್ಮ ಮತ್ತು ಜೀವನ್ ಗಂಭೀರವಾಗಿ ಗಾಯಗೊಂಡು ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಹಲ್ಲೆ ಕುರಿತು ಗಾಯಾಳು ರವಿ ಮಾತನಾಡಿ, ಕಳೆದ ಒಂದು ವರ್ಷದಿಂದ ಜಾಗದ ವಿಚಾರಕ್ಕೆ ಚಕಮಕಿ ನಡೆಯುತ್ತಿತ್ತು ಅಂತ ತಿಳಿಸಿದರು. ಕೊಲೆ ಉದ್ದೇಶದಿಂದ ಮಚ್ ರಾಡ್ ದಾಳಿ ನಡೆದಿದ್ದು, ಪೊಲೀಸರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಅವರು ಆಗ್ರಹಿಸಿದರು.
ಬೆಳಗ್ಗೆ ಜಗಳಾಡಿದ್ದು, ಅದಕ್ಕೆ ಪೊಲೀಸ್ ಸ್ಟೇಷನಿಗೆ ಹಳೆಬೀಡಿಗೆ ಹೋಗಿದ್ದು. ಹಳೆಬೀಡಲ್ಲಿ ಪೊಲೀಸ್ನವರು ಅಗ್ರೆ ಮಾದಿಹಳ್ಳಿ ರವಿ.
ನಿಮ್ಮ ಹೆಸರು? ಹ್ಞೂ.
ಹೊಲ್ತವ ಅವ್ರು ಇವ್ರ ಜಮೀನು ಜಗಳ ಆಯಿತು.
ಹ್ಞೂ.
ಅದು ಪೊಲೀಸ್ ಸ್ಟೇಷನಿಗೆ ಹೋಗಿದ್ದು.
ಹ್ಞೂ.
ಪೊಲೀಸ್ ಸ್ಟೇಷನಲ್ಲಿ ಏನಿದೆ ಕ್ರಮ ತಗೊಂಡಿಲ್ಲ.
ಹ್ಞೂ.
ಹೇಳ್ತೀನಿ ಮತ್ತೆ ಸರ್ವೆ ನಂಬರ್ ಕರ್ಸಿದ ಮೇಲೆ ಹಳೆ ಇದು ಮಾಡ್ತಾರೆ ಅಂತ ಹೇಳಿ ಕಳಿಸಿದ್ರು.
ಹ್ಞೂ.
ಕಳಿಸಿದಾಗ ಮತ್ತೆ ಪೊಲೀಸ್ನವ್ರ ತಾವ ಏನಕ್ಕೆ ಏನು ಕಿತ್ಕೊಂಡ ಅಂತ ಹೇಳಿ ಬಂದ್ಬಿಟ್ಟು ಶಿವಣ್ಣನನ್ನು ಮಚ್ಚಲ್ಲಿ ಹೊಡೆದ.
ಶಿವಣ್ಣನವ್ರು ಯಾವರು?
ಶಿವಣ್ಣನವರು ಅವ್ರು ಇವರು ಮಾದಿಹಳ್ಳಿಯವರು.
ಯಾರ್ಯಾರ ಮೇಲೆ ಹಲ್ಲೆ ಮಾಡಿದ್ದಾರೆ ನಿಮಗೆ?
ಅವರು ನಮ್ಮ ಹೆಂಗ್ಸ್ರ ಮೇಲೆ, ಸುಶೀಲನ ಮೇಲೆ, ಮತ್ತು ಕುಮಾರಿ ಮೇಲೆ, ಜೀವನನ ಮೇಲೆ, ನಾಲ್ಕು ಜನ ಮೇಲೆ ಮಾಡಿದ್ರು.
ಹಾಂ. ಹ್ಞೂ. 4 ಜನ. ಯಾವುದ್ರಲ್ಲಿ ಹಲ್ಲೆ ಮಾಡಿದ್ರು?
ಮಚ್ಚಲ್ಲಿ ರಾಡಲ್ಲಿ.
ಏನು ವಿಚಾರ ಜಗಳ ಆಗಿದ್ದು?
ಇದು ಕಾರ್ ನಿಲ್ಸಿದ್ರೆ ದಾರಿಲಿ ಒಂದಿನ ಹೋಗಿ ದಾರಿ ಇರಲಿಲ್ಲ. ಆಮೇಲೆ ಜಮೀನು ಕಡೆಗೋಸ್ಕರ ಇವರು ಜಗಳ ಮಾಡಬಾರ ಇವು ಆದ್ಮೇಲೆ ನಮ್ಮ ಅಕ್ಕನೊಂದಿನ ಹೊಡೆಯಕ್ಕೆ ಬಂದಿದ್ರು.
ಹಾಂ.
ಅದಕ್ಕೋಸ್ಕರವ ಯಾಕೆ ಹೆಂಗೆ ನೀವು ಜಗಳ ಕೊತ್ತೆ ನಮ್ಮ ಕಡೆ ನಾವೇನು ಮಾಡಕ್ಕೆ ಹೋಗಿನಿ ಅಂತ ಅನ್ನೋ ಹೊತ್ತಿಗೆ ಪೊಲೀಸ್ನವರು ಏನು ಕಿತ್ಕೊಂಡ್ರಲ್ಲ ಕಂಪ್ಲೇಂಟ್ ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು ಏಕಾಏಕಿ ಬಂದು ಇವ್ರು ಈ ಕಳ್ಳರು ಓಡಿಸಿ ಹೋಗ್ತಾರಲ್ಲ ಆ ಥರ ಓಡಿಸಿ ಒಂದು ಮಚ್ಚೆಲ್ಲ ರಾಡುಗಳು ಅಡ್ಡಡ್ಡ ದಿಶೆ ಹೊಡೆದು ನಮ್ಮ ಅಕ್ಕಗೂ ಇಲ್ಲಿ ತಲೆಗೆ ಏಟ್ ಬಿದ್ದೈತೆ, ನನಗೂ ಇಲ್ಲಿ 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 ಇಲ್ಲೆಲ್ಲ ಊದಿ ಈ ಸೊಂಟ ಅನ್ನೋಕ್ಕಾಗ್ತಿಲ್ಲ.
ಹ್ಞೂ.
ಮಾದಿಹಳ್ಳಿ ಗ್ರಾಮದಲ್ಲಿ ಜಮೀನು ಒತ್ತುವರಿ ವಿಚಾರದಿಂದ ಎರಡೂ ಕುಟುಂಬಗಳ ನಡುವೆ ನಡೆದ ಗಲಾಟೆ ಮಾರಾಮಾರಿಯಾಗಿ ತಿರುಗಿತು. ಆಗಸ್ಟ್ 31ರಂದು ನಡೆದ ಈ ಘಟನೆಯಲ್ಲಿ ಮಚ್ಚು, ದೊಣ್ಣೆ, ರಾಡ್ ಬಳಸಿ ಹಲ್ಲೆ ನಡೆಸಲಾಗಿದ್ದು, ನಾಲ್ವರು ಗಾಯಗೊಂಡಿದ್ದು, ಮೂವರಿಗೆ ಗಂಭೀರ ಗಾಯಗಳಾಗಿವೆ. ಮಾದಿಹಳ್ಳಿಯ ಜಮೀನು ವಿವಾದದಲ್ಲಿ ನಡೆದ ಗಲಾಟೆಗೆ ಹಳೆಬೀಡು ಪೊಲೀಸರ ನಿರ್ಲಕ್ಷ್ಯವೇ ಕಾರಣ ಅಂತ ಗಾಯಾಳು ಕುಟುಂಬಸ್ಥರು ಆರೋಪಿಸಿದ್ದಾರೆ. ಬೆಳಗ್ಗೆ ದೂರು ನೀಡಿದಾಗ ರಾಜಿ ಮಾಡಿಕೊಳ್ಳಿ ಅಂತ ಹೇಳಿ ಕ್ರಮ ಕೈಗೊಳ್ಳದ ಕಾರಣ ಸಂಜೆ ಮಚ್ಚು ರಾಡ್ ದಾಳಿಗೆ ಗಲಾಟೆ ತೀವ್ರಗೊಂಡಿತು. ಇದೇ ವೇಳೆ ಗಂಭೀರ ಗಾಯಗೊಂಡಿರುವ ಗಾಯಾಳುಗಳು ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಹಲ್ಲೆ ನಡೆಸಿರುವವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಹಲ್ಲೆಗೊಳಗಾದವರು ಮನವಿ ಮಾಡಿದ್ದಾರೆ.
ಹೇಳಿ ಅಮ್ಮ,
ಸರ್, ನಾನು ಅವರು ಮತ್ತು ದಡಿಲಿ ಹೊಡೆದ್ಲು ಅವ್ರ ಹೆಂಗಸ್ರು ಕಮಲಿ ಕಮಲಿ ಅಂತ. ಆಮೇಲೆ ಅವ್ರ ಯಜಮಾನರು ಕುತ್ತಿಗೆ ದಡಿಲಿ ಹೊಡೆದ್ರು. ಅವರ ಮಗ ಏಕ್ ಬಂದು ಮಚ್ಚಲ್ಲಿ ಹೊಡೆದವ್ರಿಗೂ ನನಗೆ ಜ್ಞಾನನೂ ಇಲ್ಲ, ಏನೂ ಇಲ್ಲ ಸರ್.
ನಿಮಗೆ ಎಲ್ಲೇ ಲೇಟ್ ಆಗಿದೆ?
ಎಲ್ಲಿ ಏಟಾಗಿದ್ದು? ಇಲ್ಲಿ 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 ಇದ್ರಲ್ಲಿ ದಡಿಲಿ
ಹಾಂ. ಯಾವುದ್ರಲ್ಲಿ ಹೊಡೆದ್ರು ನಿಮಗೆ? ಯಾವುದ್ರಲ್ಲಿ ಹೊಡೆದ್ರು?
ದಡಿಲಿ ಅವರು.
ಯಾರು ಹೊಡೆದಿದ್ಯಾರು?
ಮಚ್ಚಲ್ಲಿ ಮಗ ಮಚ್ಚಲ್ಲಿ.
ಮಚ್ಚಲ್ಲಿ.
ಆಮೇಲೆ ಅವರು ಗಂಡ ದಡಿಲಿ ಇಲ್ಲಿ ಹೊಡೆದಿದ್ರು ಕುತ್ತಿಗೆ ಹೀಗೆ.
ಹ್ಞೂ.
ನನಗೆ ಆವಾಗ ಜ್ಞಾನನೂ ಇಲ್ಲ, ಏನೂ ಇಲ್ಲ.
ಹ್ಞೂ.
ಆವಾಗ ನನಗೆ ಕರ್ಕೊಬಂದಿರೋದು ಒಂದೇ ಗೊತ್ತು ನನಗೆ.
ಹ್ಞೂ.
ಆಗ ಇಲ್ಲಿ ಬಂದ್ಮೇಲೆ ಜ್ಞಾನ ಆಗಿರೋದು. ಅದು ಒಂಥರ ಗಲಾಟೆ ಮಾಡೋದು, ಈ ಥರ ಎಲ್ಲ ಮಾಡ್ತಲೇ ಇರೋನು.
ಯಾವಾಗಿಂದ?
ಈಗೆಲ್ಲ ಒಂದು ವರ್ಷದಿಂದಲೂ ಆ ಥರ ಮಾಡ್ತಲೇ ಇದ್ದ.
ಒಂದು ವರ್ಷದಿಂದ.
ವರ್ಷದಿಂದಲೂ ಆ ಥರ ಮಾಡ್ತಾಯಿದ್ದ. ನಾನು ಇರಲಿ ಅಂತಂತಲೇ ಸುಮ್ಮನಿದ್ದೆ.
ಓಕೆ.
ಒಳ್ಳೆ ತಂದಾಗೆ ಇರೋಣ ಅಂತವ. ಮತ್ತೆ ಇವಾಗ ಅದನ್ನ ಸೈಡ್ ತೀರ್ಸ್ಕೊಂಡು ಈಗ ನಮ್ಮ ಮಗಗೆ ಹೊಡೆದು ನಮ್ಮನ್ನೆಲ್ಲ ಈ ಥರ ಮಾಡಿದ್ದಾನೆ ಇವಾಗ ಈ ಸರಿ. ಮಚ್ಚು ಮಚ್ಚಲೆ ಮಚ್ಚು ದಡಿ ಇದೆ ಸುಮ್ ಎಸ್ ಮತ್ತು ಮೇಕೆ ಎದ್ದೇಳಕ್ಕೆ ಆಗಿಲ್ಲ ನಮಗೆ ಯಾರಿಗೂ. ಆ ಥರ ಹೊಡೆದಿದ್ದಾರೆ ಸರ್ 7 ಜನನೂ.